ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಇವತ್ತು ಒಬ್ಬರು ವಿಶೇಷ ಅತಿಥಿ ಇದ್ದಾರೆ, ಜಾಯಿನ್ ಆಗಿದ್ದಾರೆ. ಸೌಜನ್ಯಳನ್ನ ಏನು ಸೌಜನ್ಯಳನ್ನ ಕೊನೆಯದಾಗಿ ನೋಡಿದಂಥ ಕಿರಿಯ ಮಾವ, ಅವರಿಗೆ ಕೊನೆಯದಾಗಿ ಸಿಕ್ಕಿದ್ದು ಅಂತ ಮಾವಂದು ಮಾವ ಇವತ್ತು ನಮ್ಮೊಂದಿಗೆ ನೇರವಾದ ಸಂಪರ್ಕದಲ್ಲಿ ಬಂದಿದ್ದಾರೆ. ಅವರಿಗೆ ವಿಶೇಷವಾದ ಗೌರವಪೂರ್ವಕವಾಗಿ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಪುರಂದರಗೌಡ ಅವರಿಗೆ ವಿಶೇಷವಾಗಿ ಸ್ವಾಗತ. ನಮಸ್ತೆ.
ನಮಸ್ತೆ ಸರ್.
ನೀವು ಬಹಳ ಮಾಧ್ಯಮದ ಮುಂದೆ ಬರೋದು ಕಮ್ಮಿ, ಇತ್ತೀಚೆಗೆ ಸ್ವಲ್ಪ ಬರಲಿಕ್ಕೆ ಶುರು ಮಾಡಿದ್ದೀರಾ.
ಹೌದು ಸರ್.
ಆದರೂ ಬಹಳ ಕಷ್ಟಪಟ್ಟು ನೀವೀಗ ನಮಗೆ ಲೈನ್ಗೆ ಸಿಕ್ಕಿದ್ದೀರಿ. ತುಂಬ ದಿವಸದಿಂದ ನಿಮ್ಮ ಸಮಯ ಕೇಳಿ ಕೇಳಿ ಈಗ ಸಿಕ್ಕಿದ್ದೀರಿ.
ಹೌದು ಸರ್. ಹೌದು ಸರ್.
ಸೌಜನ್ಯನ ಒಂದು ಮಾವ, ಕಿರಿಯ ಮಾವ ಆಗಿರೋ ನೀವು ಇವತ್ತು ಸಮೀರ್ ವಿಚಾರ ನಿಮ್ಗೆ ಗೊತ್ತಿದೆ. ಸಮೀರ್ ಒಂದು ಸೌಜನ್ಯ ಪ್ರಕರಣಕ್ಕೆ ಬ ಸಂಬಂಧಪಟ್ಟಂತ ಒಂದು ಕಥೆಯನ್ನು, ಸ್ಟೋರಿಯನ್ನು ಮಾಡ್ತಾರೆ. ಅಂದರೆ ಒಂದು ಕಾಲ್ಪನಿಕವಾದ ಕಥೆಯ ರೀತಿಯಲ್ಲಿ ಒಂದು ಒಂದು ಎ ಐ ತಂತ್ರಜ್ಞಾನವನ್ನು ಬಳಸಿ ಒಂದು ಸ್ಟೋರಿಯನ್ನು ಮಾಡ್ತಾರೆ. ಸಾಕಷ್ಟು ಇಡೀ ಕರ್ನಾಟಕ ರಾಜ್ಯ, ದೇಶದಾದ್ಯಂತ ಸಾಕಷ್ಟು ವೈರಲ್ ಆಗ್ತದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತದೆ ಒಂದೇ ಒಂದೇ ಸಾರಿಗೆ.
ಹೌದು ಸರ್.
ಆ ಬಗ್ಗೆ ತಾವು ಹೇಳೋದಾದ್ರೆ?
ಅದು ನಮಗೆ ನೋಡುವಾಗಲೇ ಈಗ ಸಮೀರನ್ನು ಆ ವಿಡಿಯೋದಲ್ಲೂ ನೋಡೋದಕ್ಕಂತ ಸಹ ಅವನನ್ನು ಈಗ ಮತ್ತೆ ಅವ ಕೆಲವು ವಿಡಿಯೋದಲ್ಲಿ ಬಂದಿದ್ದ, ಅವನ ಮೇಲೆ ಯಾವುದೋ ಒಂದು ಎಫ್ ಐ ಆರ್ ಕೇಸ್ ಎಲ್ಲ ಆದ್ಮೇಲೆ ಆ ವಿಡಿಯೋ ನೋಡೋದಕ್ಕೆ ಅವನದ್ದು ಏನೋ ಒಂದು ವ್ಯತ್ಯಾಸ ಕಂಡಿತ್ತು ಸರ್. ಅಂದ್ರೆ ಆ ಸೌಜನ್ಯ ವಿಚಾರವಾಗಿ ಆ ವಿಡಿಯೋ ಮಾಡೋ ಹೊತ್ನಲ್ಲಿ ಯಾವುದೋ ಒಂದು ಶಕ್ತಿ ಅವನನ್ನು ಆವರಿಸಿತ್ತು ಸರ್.
ಹ್ಮ್
ಅವರ ಮುಖದ ಒಂದು ಭಾವನೆಯಲ್ಲಿ ಆತರ ನಮಗೆ ಕಂಡಿತ್ತು, ಏನೋ ಒಂಥರ ವಿಶೇಷ ವ್ಯಕ್ತಿ ತರ ಕಾಣ್ತಿದ್ದ ಆ ಒಂದು ಸೌಜನ್ಯ ಎಪಿಸೋಡ್ ಮಾಡ್ಬೇಕಾದ್ರೆ.
ಹಾ ಹ್ಮ್ ಹ್ಮ್ ಹಾ
ಅದೇ ನಾವ್ ಹೇಳ್ತೇವೆ ಸೌಜನ್ಯ ಶಕ್ತಿ ಅನ್ನೋದಕ್ಕೆ ಅಲ್ಲಿ ಒಂದು ಪೂರಕವಾದ ಏನೋ ಯಾವುದೋ ಒಂದು ನಮಗೆ ವಿಚಾರ ತಿಳಿದು ಬರ್ತದೆ ಸರ್ ಅಲ್ಲಿ.
ಹಾ
ಅದೇ ಈಗ ಅವ ಹೇಳಿರೋ ವಿಚಾರದಲ್ಲಿ ನಮಗೆ ಎಲ್ಲಾ ವಿಚಾರವನ್ನು ಸ್ಪಷ್ಟವಾಗಿ ಹೇಳಿದಾನೆ. ಆದ್ರೆ ನೂರಕ್ಕೆ ನೂರು ಕೂಡ ಅಲ್ಲಿ ವಿಚಾರ ಇರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಹೇಳಿರೋದು ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ, ಇನ್ನೂ ಎಂಬತ್ತು ಪರ್ಸೆಂಟ್ ಇದೆ ಸರ್. ಹೇಳಿರೋದೆಲ್ಲ ಸತ್ಯವೇ, ಆದ್ರೆ ಅದ್ರ ಹೇಳಿರೋ ಸತ್ಯದಲ್ಲಿ ಕೂಡ ಇಪ್ಪತ್ತು ಪರ್ಸೆಂಟ್ ಮಾತ್ರ, ಪ್ರತಿ ಘಟನೆಯಲ್ಲಿ ಕೂಡ ಅಷ್ಟೇ ಹೇಳಿರೋದು.
ಹ್ಮ್ ಓ, ನೀವು ನೀವು ಹೇಳೋದು ಈಗ ಏನು ಸಮೀರ್ ಅವರು ಅವರ ಒಂದು ಚಿತ್ರ, ಒಂದು ವಿಡಿಯೋ, ಒಂದು ವಿಡಿಯೋದ ಮೂಲಕ ಏನು ತಿಳಿಸಿದೆ ಅದು ಕೇವಲ ಟ್ವೆಂಟಿ ಪರ್ಸೆಂಟ್, ಇನ್ನೂ ಎಂಬತ್ತರಷ್ಟು ವಿಚಾರಗಳಿದೆ ಅಂತ.
ಹೌದು ಸರ್, ಇದೆ.
ಆ ಎಂಬತ್ತರಷ್ಟು ವಿಚಾರದಲ್ಲಿ ಹತ್ತತ್ತೇ ಪರ್ಸೆಂಟ್ ನೀವು ಹೊರಗಡೆ ಹಾಕ್ತಾ ಬನ್ನಿ ಅಂತ.
ಇಲ್ಲ ಅದು
ಈಗ ಈಗ ಸೌ ಸೌಜನ್ಯ ವಿಚಾರ, ಈಗ ಸಮೀರ್ ವಿಚಾರವನ್ನು ನೀವು ಮಾತಾಡಿದ್ರಿ. ಆದರೆ ಅವರ ಮುಖದ ಭಾವನೆಗಳು ಬೇರೆ ಇತ್ತು, ಅವ್ರದ್ದು ಅದರಲ್ಲಿ ಒಂದು ಶಕ್ತಿ ಇತ್ತು ಕಾಣಿಸ್ತು ಅಂತ. ಈಗ ಸಡನ್ನ ಈಗ ಎಲ್ಲ ಚಾನೆಲ್ಗಳು ಬೇರೆ ಬೇರೆ ಪ್ರಕರಣಗಳ ಕಾರಣದಿಂದಾಗಿ, ನ್ಯಾಯಾಲಯಗಳ ತ ತಡಾಜ್ಞೆ ಇರೋ ಕಾರಣಗಳಿಂದಾಗಿ, ಬೇರೆ ಬೇರೆ ಕಾರಣಗಳಿಂದಾಗಿ ಕೆಲವೊಂದು ವ್ಯಕ್ತಿಗಳ ಹೆಸರನ್ನ ಮತ್ತು ಅವರ ಚಿತ್ರವನ್ನು, ಅವರ ಫೋಟೋವನ್ನು, ಅವರ ವಿಚಾರಗಳನ್ನು ಹೇಳೋ ಹೇಳಬಾರ್ದು ಅನ್ನುವಂಥ ನ್ಯಾಯಾಲಯದ ಒಂದು ವಿಚಾರಗಳಿರೋದ್ರಿಂದಾಗಿ ಆ ಈ ಪ್ರಕರಣಗಳು ಇಂಥವ್ರು ಮಾತಾಡಬಾರ್ದು, ಇಂಥವರೆಲ್ಲ ಮಾತಾಡಬಾರ್ದು ಅನ್ನೋ ಇರೋದ್ರಿಂದ ಸಾಕಷ್ಟು ಆ ವಿಚಾರಗಳು ಒಂದು ರೀತಿಯ ಒಂದು ಮೌನವಾದ ರೀತಿಯಲ್ಲಿ ಏನು ಹೊಗೆ ಅಂದರೆ ಬೂದಿ ಮುಚ್ಚಿದ ಕೆಂಡದಂತೆ ಒಳಗೊಳಗಿಂದ ಅಂಡರ್ ಕರೆಂಟ್ ಹರಿತಾ ಇತ್ತು.
ಹೌದು ಹೌದು ಸರ್.
ಈಗ ಸಮೀರ್ ವಿಚಾರಕ್ಕೆ ಮತ್ತು ಪುನಃ ಈಗ ಮುಂದೆ ಬಂದಿದ್ದಾರೆ. ಈಗ ನಮ್ಮ ವಸಂತ್ ಗಿಳಿಯಾರವರು ಸಹ ಈ ಬಗ್ಗೆ ಸ್ಟೋರಿ ಮಾಡ್ತಾ ಇದ್ದಾರೆ. ಒಂದು ಮಗಳೇ ಅಂತ ನ್ಯಾಯ ಕೊಡಿಸುವವರು ಯಾರು ನಿನಗೆ ಮಗಳೇ ಅನ್ನೋ ರೀತಿಯಲ್ಲಿ ಏನೋ ಒಂದು ಅವ್ರದ್ದೊಂದು ವಿಶೇಷವಾದ ಒಂದು ಟೈಟಲ್ ಇಟ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಆ ಬಗ್ಗೆ ತಾವು ಹೇಳೋದಾದ್ರೆ?
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದ್ಸತಿ ಮಗಳೇ ಏನಾಯ್ತು ಅಂತ ಬಂದ್ಬಿಟ್ರು. ಆಮೇಲೆ ನಾವೇ ಸ್ವಲ್ಪ ದಿವಸ ಆದ್ಮೇಲೆ ನಾವ್ ನಮ್ಮ ಮನಸ್ಸಲ್ಲಿ ಬಂತು, ಮಗನೇ ನೀನ್ ಎಲ್ಲಿ ಹೋಗಿದ್ಯಾ, ಏನಾಯ್ತು ಮಗನೇ ಅಂತ ಹೇಳುವ ಟೈಟಲ್ ನಾವೇ ಮಾಡೋಣ ಅಂತ ಇದ್ವಿ ವಸಂತ ಗಿಳಿಯಾರ್ ಅವರಿಗೆ. ಯಾಕಂದ್ರೆ ಆ ಫಸ್ಟ್ನ ಒಂದು ಎಪಿಸೋಡ್ ಅಲ್ಲಿ ಮಾತಾಡಿದವರು ಇನ್ನೊಂದೂವರೆ ವರ್ಷ ಗ್ಯಾಪ್ ಆಗೋಯ್ತು. ಅಂದ್ರೆ ಕೈಗೆ ಬರೋದು ಏನೋ ಒಂದು ತಪ್ಪಿ ಹೋಯ್ತು ಅನ್ಸುತ್ತೆ. ಇವಾಗ ಮತ್ತೆ ಕೈಗೆ ಯಾವುದೋ ಒಂದು ವಿಚಾರವಾಗಿ ಬಂದಿರ್ಬೋದು ಅವರಿಗೆ, ಹಾಗೆ ಮತ್ತೆ ಎತ್ಕೊಂಡು ಬಂದಿದ್ದಾರೆ. ಇನ್ನು ಯಾವಾಗ ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ ನಮಗೆ. ಅಂದ್ರೆ ಅವರು ಹೇಳೋ ವಿಚಾರದಲ್ಲಿ ಯಾವುದೂ ಸತ್ಯತೆ ಇಲ್ಲ. ಯಾಕಂದ್ರೆ ನಾವು ಪ್ರತ್ಯಕ್ಷವಾಗಿ ನಾವು ನೋಡಿದಂತ ಕೆಲವು ಘಟನೆಗಳು, ನಾವು ಪ್ರತ್ಯಕ್ಷವಾಗಿ ಆ ಕೇಸಿಗೆ ಸಂಬಂಧಪಟ್ಟ ವಿಚಾರವನ್ನು ನಾವು ನಮ್ಮ ಮನೆಯಿಂದ ಕೊಟ್ಟಿರೋ ವಿಚಾರವಾಗ್ಲಿ, ಇವರೆಲ್ಲ ಹೇಳೋದು ಇಲ್ಲ, ಎಲ್ಲ ಅಲ್ಲೇ ಇತ್ತು. ಈ ವಸಂತ ಗಿಳಿಯವರು ಈ ಪ್ರಕರಣ ವಿಚಾರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಅಂದ್ರೆ ಸುಮಾರು ಹನ್ನೊಂದು ವರ್ಷದ ನಂತರ. ನಾವು ಸೌಜನ್ಯ ಕಿಡ್ನಾಪ್ ಮಾಡೋ ದಿವಸದಿಂದ ಅವಳನ್ನು ಅದು ಹುಟ್ಟಿದಿಂದ ನೋಡಿದವರು. ಆದ್ರೆ ಆ ಒಂದು ಸಿಚುವೇಶನ್ ಹೊತ್ತಿನಲ್ಲಿ ನಾವು ಅದನ್ನು ಆ ಆ ಪ್ರದೇಶವನ್ನೆಲ್ಲ ನೋಡಿದವರು ನಾವು. ನಮಗೆ ಅಲ್ಲಿ ಏನ್ ನಡೆದಿದೆ ಏನಾಗಿದೆ ಅನ್ನೋ ವಿಚಾರ ನಮಗೆ ಗೊತ್ತಿದೆ. ಆದ್ರೆ ವಸಂತ ಗಿಳಿಯರು ಹನ್ನೊಂದು ವರ್ಷದ ಮೇಲೆ ಯಾವುದೋ ಒಂದು ತನಿಖೆ ಮಾಡ್ತಾರೆ, ಅದು ಎಲ್ಲಿ ತನಿಖೆ ಮಾಡ ಯಾಕಂದ್ರೆ ಇವ್ರು ಅಷ್ಟು ತನಿಖೆ ಮಾಡೋರಿದ್ದು ಎರಡ್ ಸಾವಿರದ ಹನ್ನೆರಡರ ಇವರನ್ನೇ ಕರ್ಸ್ಬೋದಿತ್ತೇನೋ, ಸೌಜನ್ಯ ಏನೋ ಒಂದೇ ದಿವಸದಲ್ಲಿ ಕೊಡಿಸ್ತಿದ್ರೆ ಏನೋ ಸರ್ ಅವರು. ಈಗ ಅವ್ರು ಹೇಳೋ ರೀತಿ ನೋಡಿದ್ರೆ ಕೋರ್ಟ್ ಕೂಡ ಅಲ್ಲ, ಕೋರ್ಟ್ ತನಿಖೆ ಕೂಡ ಸರಿ ಇಲ್ಲ ಅಂತ ಹೇಳೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಅವರು ಅವರು ಮಾತಾಡೋ ರೀತಿ ನೋಡಿದ್ರೆ. ಅಂದ್ರೆ ಅವ್ರು ಹೇಳೋದೆಲ್ಲ ಸತ್ಯ ಅಂತ ಅನ್ಕೋಬೇಕು. ಈಗ ಅವ್ರು ಹೇಳ್ತಾರೆ ಸಿ ಸಿ ಕ್ಯಾಮರಾ ಒಂದು ವಿಚಾರ ಹೇಳ್ತಾರೆ, ಎರಡ್ ಸಾವಿರದ ಹದಿನೈದರಲ್ಲಿ ಬಂದಿರೋದು.
ಅವ್ರು ಹೇಳ್ತಾರೆ three three sixty degree rotation ಆಗುವಂಥ ಕ್ಯಾಮ್ರಾ ಆ ಸಮಯದಲ್ಲಿ ಇರಲೇ ಇಲ್ಲ, ನೀವು ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಆಗುವಂಥ ಕ್ಯಾಮ್ರಾ ಇತ್ತು ಅಂತ ಹೇಳ್ತಾ ಇದ್ರೆ ಆ ಎರಡ್ ಸಾವಿರದ ಹದಿನೈದರ ನಂತರ ಅವರು ಬಂದಿದ್ದನ್ನು ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ಕೊಂಡು ಹೋಗ್ತಾರೆ.
ಹೌದು
ಆ ಬಗ್ಗೆ
ಹೌದು, ಅವರು ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಸರ್. ಅವ್ರು ಹೇಳಿರೋದು ಅವ್ರ ಮನೆಯಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾ ಅವತ್ತು ಇರ್ಲಿಲ್ಲ, ನಮ್ಮ ಎರಡ್ ಸಾವಿರದ ಹದಿನೈದರಲ್ಲಿ ಹಾಕಿದ್ದೇನೆ ಅಂತ ಹೇಳಿರ್ಬೇಕಷ್ಟೇ. ನಾನು ನಮ್ಮ ನೇತ್ರಾವತಿ, ನಮ್ಮ ಅಂಗಡಿ ಪಕ್ಕನೇ ನೇತ್ರಾವತಿ ನದಿ ಇತ್ತು ಸರ್, ಅಲ್ಲೇ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾವನ್ನು ನಾನು ಸೌಜನ್ಯ ಪ್ರಕರಣ ಆಗುವ ಮುಂಚೆ ನೋಡಿದ್ದೇನೆ ಸರ್. ಅಲ್ಲಿ ನದಿ ಪಕ್ಕಕ್ಕೆಲ್ಲ ಅಲ್ಲಿ ಹಾಕಿದ್ರು, ಒಂದು ಆರು ಏಳು ಕ್ಯಾಮರಾ ಹಾಕಿದ್ರು. ಒಂದು ಕಂಬ ಹಾಕಿ ಕಂಬದೊಳಗೆ ಅದೊಂದು ಗ್ಲಾಸ್ನ ತರ ಅದರೊಳಗೆ ಆ ಕ್ಯಾಮರಾ ಸುತ್ತಾ ಇತ್ತು ಸರ್. ಅದನ್ನ ನಾನು ನೋಡಿದ್ದೇನೆ ಮುಂಚೆನೆ. ಆಮೇಲೆ ಅಲ್ಲಿ
ಅಂದ್ರೆ ನೀವು ಈ ಪ್ರಕರಣ ಆಗೋಕ್ಕಿಂತ ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಆ ಆ ಸಮಯದಲ್ಲಿ ನೋಡಿದ್ದೀರ ಅಂತ ಹೇಳ್ತೀರಾ ನೀವು?
ಅಲ್ಲಲ್ಲ, ಹನ್ನೆರಡಕ್ಕಿಂತ ಮುಂಚೆ ಸೌಜನ್ಯ ಪ್ರಕರಣ ಹನ್ನೆರಡರಲ್ಲಿ ಆಗಿರೋದು, ಅದಕ್ಕಿಂತ ಮುಂಚೆ ನೋಡಿದ್ದೇನೆ ನಾನು.
ಹನ್ನೆರಡಕ್ಕಿಂತ ಮುಂಚೆ. ಹಾ ಹಾ
ಮತ್ತೆ ಅಲ್ಲಿ ಶಾಂತಿವನದ ಎದುರುಗಡೆ ಆ ಬಸ್ ಸ್ಟ್ಯಾಂಡ್ ಇತ್ತು ಸರ್, ಅದರಲ್ಲಿ ಕ್ಯಾಮರಾ ಇರೋದನ್ನು ನೋಡಿದ್ದೇನೆ. ಶಾಂತಿವನದ ಗೇಟಿನಲ್ಲಿ ಮೇಲೆ ಅದರ ಆ ದ್ವಾರದ ಮೇಲೆ ಸಹ ಕ್ಯಾಮರಾ ಇದ್ದದನ್ನು ನಾನು ನೋಡಿದ್ದೇನೆ. ನಾವು ದಿವಸಕ್ಕೆ ನಾಲ್ಕು ಸಲ ಅದೇ ರೂಟಲ್ಲಿ ಅಂಗಡಿಗೆ ಮನೆಗೆ ಹೋಗುವವರು ಸರ್. ನಾವು ನೋಡಿದ್ವಿ. ಗಿಳಿಯರ್ ಯಾವಾಗ ಬಂದಿರೋದು ನಾವು ಕೇಳೋದು ಈಗ. ಗಿಳಿಯರ್ ಈಗ ಮಾತಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅವು ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಇಲ್ಲ ಅಲ್ಲಿ. ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಆಗ್ಬೇಕಾದ್ರೆ ನಾವು ನೋಡಿದವರು, ಬಸ್ ಸ್ಟ್ಯಾಂಡ್ ತೆಗಿಬೇಕಾದ್ರೆ ನಮ್ಗೆ ಗೊತ್ತಿತ್ತು ಸರ್.
ಇವಾಗಿಲ್ಲ.
ಗಿಳಿ ಗಿಳಿಯಾರವರು ಹಿಂದೆ ಎಲ್ಲಾದ್ರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರೆ ಈ ಬಗ್ಗೆ ನಿಮ್ಮ ಹತ್ರ ಎಲ್ಲಾದ್ರೂ ಮಾತಾಡಿ.
ಗಿಳಿಯರವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದ್ಸತಿ ಸೌಜನ್ಯ ಮನೆಗೆ ಅಂತ ಹೇಳಿ ಸೀದಾ ಸೌಜನ್ಯ ಮನೆಯ ಅಜ್ಜನ ಮನೆಗೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ದಾರಿ ತಪ್ಪಿದವರು ಫಸ್ಟಿಗೆ ದಾರಿ ತಪ್ಪಿ ಬಂದಿದ್ದಾರೆ ಅವರು. ಈಗ ದಾರಿ ತಪ್ಪಿಸ್ತಿದ್ದಾರಲ್ಲ, ಅವ್ರು ಬಂದಿರೋದೇ ದಾರಿ ತಪ್ಪಿ ಸೌಜನ್ಯ ಮನೆಗೆ ಅಂತ ಎಲ್ಲರೂ ಸೌಜನ್ಯ ಮನೆಗೆ ಬರೋರು, ಇವರು ಸೌಜನ್ಯ ಮನೆಯ ಅಜ್ಜನ ಮನೆಗೆ ಬಂದುಬಿಟ್ಟಿದ್ದಾರೆ. ನಾ ಅವತ್ತು ಹೇಳಿದೆ, ಓ ಇದು ದಾರಿ ತಪ್ಪಿದ ಮಗ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಅಜ್ಜ ಸುವರ್ಣದ ಅಜಿತ್ ಹನುಮಕ್ಕನವರು ಅವತ್ತೊಂದು ಎಪಿಸೋಡ್ ಮಾಡಿದ್ರು ಸರ್ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್
ಅವಾಗ ಕೂಡ ಅವರು ಕೂಡ ಹೇಳಿರೋದು ಅದೇ, ಸೌಜನ್ಯ ಪಾಂಗಲ ರಸ್ತೆ ತೋರಿಸ್ಬಿಟ್ಟು ಸೌಜನ್ಯ ಮನೆಗೆ ಬರುವ ದಾರಿನ ಶಾಂತಿವನ ಹಾಸ್ಪಿಟಲ್ ಎದುರುಗಡೆ ಒಂದು ಒಂದ್ ಎರಡು ಮನೆಗೆ ಹೋಗುವ ದಾರಿ ಇದೆ ಸರ್, ಅದರ ಕರೆಕ್ಟ್ ಆಪೋಸಿಟ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಆ ದಾರಿಯನ್ನೇ ತೋರಿಸಿದ್ರು ಅವಾಗ ಅಜಿತ್ ಹನುಮಕ್ಕನವರು ಕೂಡ, ಸೌಜನ್ಯ ಮನೆಗೆ ಹೋಗುವ ದಾರಿ ಇದು ಅಂತ. ಅಂದ್ರೆ ನೋಡೋ ಜನಗಳಿಗೆ ಹೇಗೆ ಅನ್ಸ್ಬೇಕಂದ್ರೆ ಸೌಜನ್ಯ ಮನೆಗೆ ಇಲ್ಲಿ ಹೋಗ್ಬೇಕು, ಹಾಗಾದ್ರೆ ಅವಳು ಅಷ್ಟು ದೂರ ಯಾಕೆ ನಡ್ಕೊಂಡು ಹೋದ್ಲು? ಸೌಜನ್ಯನ ಕಿಡ್ನಾಪ್ ಮಾಡಿರೋ ಜಾಗ ಶಾಂತಿವನದಿಂದ ಇನ್ನೊಂದು ನೂರು ಮೀಟರ್ ದೂರ ಫುಟ್ಪಾತ್ ಅಲ್ಲಿ ನಡ್ಕೊಂಡು ಹೋಗ್ತಿದ್ಲು ಸರ್, ಅಲ್ಲಿಂದ ಕಿಡ್ನಾಪ್ ಮಾಡಿರೋದು. ಇವರು ಅಜಿತ್ ಹನುಮಕ್ಕನವರು ಹೇಳೋದು ಸೌಜನ್ಯ ಮನೆಗೆ ಹೋಗೋ ದಾರಿ ಶಾಂತಿವನ ಎದುರುಗಡೆ ಹೋಗುವ ರಸ್ತೆ ಅಂತ ಹೇಳ್ತಿದ್ದಾರೆ ಸರ್. ಅದು ವಿಡಿಯೋದಲ್ಲಿ ತೋರಿಸಿದ್ದಾರೆ, ಅದು ನಾನು ನೋಡಿದ್ದೇನೆ. ಇವರು ಫಸ್ಟಿಗೆ ಅವರು ಕೂಡ ದಾರಿ ತಪ್ಪಿ ತೋರಿಸಿದ್ದಾರೆ ಸರ್. ಅಂದ್ರೆ ಸೌಜನ್ಯ ದಾರಿ ತಪ್ಪೋರನ್ನು ಸ್ಟಾರ್ಟಿಂಗ್ ಇಂದ ತಪ್ಪಿಸಿ ಬಿಡ್ತಾಳೆ ಅವರು, ಅವರನ್ನು ತಲೆ ತಿರುಗಿಸಿ ಬಿಡ್ತಾಳೆ. ನಿಜವಾಗಿ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಒಂದು ಆ ನಮ್ಮಿಂದ ಏನಾದ್ರೂ ಒಂದು ಸೌಜನ್ಯನಿಗೆ ಏನಾದ್ರೂ ಆಗುವಂತ ಇದ್ರೆ ನಮ್ಮ ಕಡೆಯಿಂದ ನಾವು ಮಾಡೋಣ, ಅವರಿಗೆ ನ್ಯಾಯ ಸಿಗ್ಲಿ ಅಂತ ಬರುವಾಗಿದ್ರೆ ಅವರಿಗೆ ಅವರಿಗೆ ಯಾವ ರೀತಿ ರಕ್ಷಣೆಯನ್ನು ಸಹ ಕೊಡ್ತಾರೆ ಸರ್. ಅದನ್ನ ನಾವು ಹೇಳ್ತೀವಿ ಸರ್.
ಈಗ ಈಗ ಅಂದ್ರೆ ನೀವು ನೀವು ಹೇಳೋದು ಒಂದು ಸ್ವಲ್ಪ ಸೂಕ್ಷ್ಮವಾಗಿದೆ ವಿಚಾರಗಳು, ದಾರಿ ತಪ್ಪಿ ಬಂದ್ರು ಅಂತ. ಹ್ಮ್ ಆ ಆದ್ರೆ ನನ್ನ ಪ್ರಶ್ನೆ ಇರೋದು, ಅವರು ಸಾಕ್ಷಿಗಳನ್ನ ಇಡ್ತಾ ಇದ್ದಾರೆ, ಇಂಥವರೆಲ್ಲ ತಪ್ಪು, ಇವ್ರು ಸರಿ ಇಲ್ಲ, ಇದಿಲ್ಲ, ಹೀಗಿಲ್ಲ, ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಆ ಬಗ್ಗೆ ತಾವು ಹೇಳೋದಾದ್ರೆ?
ಸಾಕ್ಷಿಗಳಂತ ಇವರು ಕೂತ್ಕೊಂಡು ಯಾವುದೋ ಒಂದು ಅಂಗಡಿಯಿಂದ ಪೇಪರ್ ತಂದ್ಬಿಟ್ಟು ಆ ಅಟ್ಟಿ ತಂದ್ಬಿಟ್ಟು ಅಲ್ಲಿ ಹೇಳಿದ್ರೆ ಆಗೋದಿಲ್ಲ. ಆ ಸಾಕ್ಷ್ಯ ನಮ್ಗೆ ತೋರಿಸ್ಬೇಕು ಅವರು, ನೋಡಿ ಇದು ಸಾಕ್ಷಿ. ಅವಾಗ ನಾವು ಅದಕ್ಕೆ ಅದ್ರಲ್ಲಿ ಸತ್ಯ ಎಷ್ಟಿದೆ, ಅವ್ರು ಹೇಳೋ ಸುಳ್ಳು ಎಷ್ಟಿದೆ ನಾವು ಅವಾಗ ಹೇಳ್ತೀವಿ ಸರ್. ಯಾಕಂದ್ರೆ ಪ್ರತಿ ವಿಚಾರ ಅದರಲ್ಲಿ ಎಲ್ಲ ಇರುವ ನಮಗೆ ಸೌಜನ್ಯ ಮನೆಯವರಿಗೆಲ್ಲ ಗೊತ್ತಿದೆ ಅದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ. ಇವರು ಮಾಧ್ಯಮ ಮುಂದೆ ಕೂತ್ಕೊಂಡ್ಬಿಟ್ಟು ಖಾಲಿ ಒಂದು ಒಂದು ಲೆಟರ್ನ ಅಟ್ಟಿನ ಎದುರುಗಡೆ ಇಟ್ಟು ನೋಡಿ ಇದು ನಮ್ಮ ಸಾಕ್ಷಿ, ಇದು ನಮ್ ಎಲ್ಲಿಯಾದ್ರೂ ತೋರಿಸಿದ್ದಾರೆ ಅದನ್ನು ಎದುರುಗಡೆ ಬೈಟಾಗಿ ಬರ್ಲಿ, ಸೌಜನ್ಯ ಮನೆಗೆ ಬಂದ್ಬಿಡ್ಲಿ, ಅವ್ರು ಏನ್ ಸಾಕ್ಷಿ ಇದೆ, ಅವ್ರಿಗೆ ಏನು ಈ ಅತ್ಯಾಚಾರಗಳನ್ನು ಬಚಾವ್ ಮಾಡ್ಬೇಕಂತ ಅವ್ರ ಮನಸ್ಸಲ್ಲಿ ಇದೆಯಾ, ಇರ್ಲಿ, ಅದೇನ್ ತೊಂದ್ರೆ ಇಲ್ಲ, ಅದು ಅವ್ರಿಗೆ ಬಿಟ್ಟ ವಿಚಾರ. ನಾವು ಅದನ್ನ ಏನು ಮಾ ಅವರ ವಿಚಾರ ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ಸೌಜನ್ಯ ಪ್ರಕರಣ ವಿಚಾರ ನಾವು ಅವರನ್ನು ಕೇಳ್ಕೊಳ್ಳಿಲ್ಲ ಒಮ್ಮೆ ಸಹ, ಗಿಲ್ಲಿಯರನ್ನು ಬನ್ನಿ ನಮಗೆ ಸೌಜನ್ಯ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊಳ್ಳಿಲ್ಲ, ಅವರಾಗೆ ಬಂದಿದ್ದಾರೆ. ಈಗ ಸೌಜನ್ಯ ಪ್ರಕರಣ ಅಂದ್ರೆ ಸಮುದ್ರ ಇದ್ದಾಗೆ, ಯಾರಿಗೂ ಬೇಕಾದ್ರೆ ಇದ್ರ ಸ್ಟಡಿ ಮಾಡ್ಬೋದು, ಎಲ್ರಿಗೂ ಅವಕಾಶ ಇದೆ. ಸೌಜನ್ಯ ಪ್ರಕರಣದಲ್ಲಿ ಅವನು ಬರಬಾರ್ದು, ಇವನು ಹೋಗ್ಬಾರ್ದು, ಈ ಆತರ ನಾವು ಯಾರಿಗೆ ಹೇಳ್ತಾ ಇಲ್ಲ ಸರ್. ಈಗ ಸೌಜನ್ಯ ಆ ಶವ ಸಿಕ್ಕಿರೋ ಜಾಗದಲ್ಲಿ ಈಗ ಒಂದು ಯೂಟ್ಯೂಬ್ ಚಾನಲ್ ಅವ್ರು ಯಾರಾದ್ರೂ ಮಾಧ್ಯಮದವರು ಒಂದು ವಿಡಿಯೋ ಮಾಡಕ್ ಬಿಡಲ್ಲ, ಪೊಲೀಸ್ನವ್ರು ಬಂದ್ಬಿಡ್ತಾರೆ ಅಲ್ಲಿ. ನಿನ್ನೆ ಕೂಡ ಒಂದು ಘಟನೆ ಅದೇ ಸರ್ ಆಗೋಯ್ತು ಸರ್. ಎಸ್ ಐ ಒಬ್ರು ಬರ್ತಾರೆ, ಬಂದು ಇಲ್ಲಿ ವಿಡಿಯೋ ಮಾಡಂಗಿಲ್ಲ, ಇದು ಲಾ ಅಂಡ್ ಆರ್ಡರ್ ಆಗುತ್ತೆ, ನಮ್ಗೆ ಸಮಸ್ಯೆ ಆಗುತ್ತೆ, ಈ ತರ ಅಂತಾರೆ ಸರ್. ನಮ್ಮ ಸೌಜನ್ಯ ಪ್ರಕರಣ ಆ ಥರ ಯಾವುದಿಲ್ಲ, ಯಾರು ಬೇಕಾದ್ರೆ ಇನ್ವೆಸ್ಟಿಗೇಷನ್ ಮಾಡ್ಬೋದು, ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಗಿಳಿಯರವರ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದಾರೆ ಅಷ್ಟೇ, ಅವ್ರು ಹೇಳಿದ ತಕ್ಷಣ ಅದು ಅದೇ ಜಡ್ಜ್ಮೆಂಟ್ ಆಗೋದಿಲ್ಲ. ಜಡ್ಜ್ಮೆಂಟ್ ಅಂದ್ರೆ ಕೋರ್ಟ್ ಏನಕ್ಕೆ ಇರೋದು ಸರ್? ಕೋರ್ಟ್ ಅಲ್ಲಿ ಅಷ್ಟು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಎಲ್ಲಿ ಎಲ್ಲಿ ಎವಿಡೆನ್ಸ್ ತಪ್ಪಿದೆ, ಏನೇನು ಮಾಡಿದ್ದಾರೆ. ಕೆಲವು ವಿಚಾರ ನಾವು ನಾವು ಕೂಡ ಒಂದು ಸಾಮಾನ್ಯ ಜನಗಳಾದ್ರೂ ಕೂಡ ಸೌಜನ್ಯ ವಿಚಾರದಲ್ಲಿ ತುಂಬಾ ವಿಚಾರ ಕಲ್ತಿದೀವಿ ನಾವು ಸರ್. ಇದರಲ್ಲಿ ಏನೇನು ಇವರು ಅದರಲ್ಲಿ ಎಸ್ ಐ ಅವರು, ಎಸ್ ಐ ಯೋಗೀಶ್ ಅವರು ಏನೇನು ತಪ್ಪಿಸಿದ್ದಾರೆ ಅನ್ನೋದಕ್ಕೆ ಎಲ್ಲ ನಮಗೂ ಸಹ ಗೊತ್ತಾಗ್ಬಿಟ್ಟಿದೆ. ಅವರು ಈಗ ಗಿಳಿಯರವರು ಈಗ ಬಂದು ಏನೋ ಗಿಲಿ ಪಾಠ ಮಾಡಕ್ ಶುರು ಮಾಡಿದ್ದಾರೆ ನೋಡಿ, ಇದು ಹೀಗೆ ಇದು ಹಾಗೆ, ಅದು ಅವರು ಮಾಡ್ಕೊಂಡು ಅವರೇ ಇರ್ಬೇಕಷ್ಟೇ ಅಲ್ಲದೆ ಇದನ್ನ ನಮ್ಮನ್ನು ನಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಎಲ್ಲವನ್ನು ಅವ್ರು ಬರೋ ಮುಂಚೆ ನಾವು ಇದರ ವಿಚಾರವಾಗಿ ಎಲ್ಲ ಸ್ಟಡಿ ಮಾಡಿದೆವು ಸರ್.
ಈಗ ಒಂದು ಪ್ರಶ್ನೆ ನಿಮ್ಮ ಮುಂದೆ. ಈಗ ನೀವು ಹೇಳ್ತಾ ಬಂದ್ರಿ, ಈ ಇಲ್ಲಿ ಅಲ್ಲಿ ಬಂದು ಯಾರು ಇದು ವಿಡಿಯೋ ಮಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ, ಈಗ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ, ಮತ್ತೆ ಲೀಗಲಿ ಕಾನೂನಾತ್ಮಕವಾಗಿ ಸಹ ನ್ಯಾಯಾಲಯಗಳು ಕೆಲವಾರು ಬಂದ ಒಂದು ನಿಬಂಧನೆಗಳನ್ನು ಹೇರಿದೆ. ಹಾಗಾಗಿ ಈ ವಿಡಿಯೋ ಮಾಡುವವರಿಗೂ ಸಹ ಕಷ್ಟ ಆಗ್ತಾ ಇದೆ, ಸುದ್ದಿಗಳನ್ನು ಮಾಡುವವರಿಗೂ ಸಹ ಕಷ್ಟ ಆಗ್ತಾದೆ, ಆದರೂ ಅದರಲ್ಲೂ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದಾರೆ. ಈಗ ಗಿಳಿಯಾರವರು ಅವ್ರು ಹೇಳೋ ಪ್ರಕಾರ ನಾನು ಸೌಜನ್ಯ ಎನ್ನುವ ಹೆಣ್ಣು ಮಗಳಿಗೋಸ್ಕರ ನ್ಯಾಯ ಕೊಡ್ತಾ ನ್ಯಾಯ ಕೊಡಿಸ್ತಾ ಇದ್ದೀನಿ, ನ್ಯಾಯ ಕೊಡ್ಸೋಕ್ಕೋಸ್ಕರ ನನ್ನ ಹೋರಾಟ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು ಅನ್ನೋದು ಅವರು ಹೇಳ್ತಾರೆ.
ಈಗ ನಾನೊಂದು ವಿಚಾರ ಹೇಳ್ತೇನೆ ಕೇಳಿ. ಸೌ ಈಗ ಗಿಳಿಯಾರವರು ಈಗ ಮಾಡ್ತಿರುವಂತ ಅದು ಏನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ, ಆ ವಿಚಾರದ ಸ್ಟೇಟಸ್ ಹಾಕೋರು ಯಾವ ಸಂಘದವರು, ಯಾವ ಕಡೆಯವರು ಹಾಕ್ತಿದ್ದಾರೆ ಅದನ್ನು? ಸೌಜನ್ಯ ಪ್ರ ಹೋರಾಟಗಾರರು ಯಾರೋ ಸ್ಟೇಟಸ್ ಅಲ್ಲಿ ಕೂಡ ಅದಿಲ್ಲ. ಅವ್ರು ಮಾಡೋ ವಿಡಿಯೋಗಳನ್ನು ಶೇರ್ ಮಾಡೋದು ಕೂಡ ಹಾಗೆ. ಈ ನಮ್ಮ ಸೌಜನ್ಯ ಹೋರಾಟಗಾರರು ಯಾರು ಮಾಡ್ತಿಲ್ಲ, ಅದ್ರದ್ದು ಒಂದು ಗುಂಪು ಇದೆ. ಹಾಗಾದ್ರೆ ಇವರು ಯಾರ ಪರವಾಗಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ?
ಹ್ಮ್
ಅದು ಜನಗಳು ಅರ್ಥ ಮಾಡ್ಕೋಬೇಕಲ್ಲಿ. ಗಿಳಿಯರವರು ಯಾರ ಪರವಾಗಿ ಕೆಲಸ ಮಾಡ್ತಿದ್ದಾರೆ? ಈಗ ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ ಹೋರಾಟಗಾರರು ಎಲ್ಲರೂ ಅದನ್ನ ಶೇರ್ ಮಾಡ್ಬೇಕು, ಅದರಲ್ಲಿ ಸ್ಟೇಟಸ್ ಹಾಕೋತಾರೆ, ಯಾರ ಹತ್ರ ಕೂಡ ಇಲ್ಲ, ಎಲ್ಲರೂ ಬೈಯೋರು ಇದ್ದಾರೆ.
ಹ್ಮ್
ಹಾಗಾದ್ರೆ ಇವರು ಮಾಡ್ತಿರೋ ಕೆಲಸ ಯಾರ ಪರವಾಗಿ? ಅದನ್ನು ಈಗ ನಮ್ಮ ಜನತೆ ಅದನ್ನು ಅರ್ಥ ಮಾಡ್ಕೋಬೇಕು, ಯಾರ ಪರವಾಗಿ ಇವರು ಕೆಲಸ ಮಾಡ್ತಿದ್ದಾರೆ ಅಂತ. ಈಗ ಸೌಜನ್ಯ ಪ್ರಕರಣ ಒಂದೊತ್ತಿನಲ್ಲಿ ಕೋರ್ಟಲ್ಲಿ ಇದೆ, ಆಮೇಲೆ ಸ್ವಲ್ಪ ತಣ್ಣಗಾಯ್ತು ಅಂತ ಹೇಳುವಾಗ ಗಿಳಿಯರು ಪತ್ತೆನೇ ಇರೋದಿಲ್ಲ.
ಹ್ಮ್
ಯಾವಾಗ ಸೌಜನ್ಯನಿಗೆ ಇವಾಗ ಒಂದು ಪೂರಕವಾದ ಒಂದು ವಾತಾವರಣ ಸೃಷ್ಟಿ ಆಯ್ತು, ಈಗ ನ್ಯಾಯ ಹತ್ರ ಬರುತ್ತೆ ಅನ್ನೋ ಹೊತ್ತಿನಲ್ಲಿ ಮತ್ತೆ ಬಂದ್ಬಿಡ್ತಾರೆ. ಎಲ್ಲಿಂದ ನಾವು ಒಂದು ಗಿಳಿ ಹಾರ್ಕೊಂಡು ಬಂದಾಗೆ ಬಂದ್ಬಿಡ್ತಾರೆ.
ಹ್ಮ್
ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಸಾಕ್ಷಿ ಇದೆ, ಏನ್ ಸಾಕ್ಷಿನೂ ನಮ್ಗೆ ತೋರ್ಸೋದಿಲ್ಲ ಅವರು. ಮಾಧ್ಯಮದಲ್ಲಿ ಅವರಿಗೆ ಬೇಕಾದ ಮಾಧ್ಯಮದವರು ಅಲ್ಲಿ ಕೂತ್ಕೊಂಡ್ಬಿಟ್ಟು ನನ್ನ ಹತ್ರ ಸಾಕ್ಷಿ ಇದೆ ನೋಡಿ, ಹಿಂಗಿದೆ ನೋಡಿ ಅಷ್ಟೇ. ಅದು ಏನಂತ ತೋರ್ಸ ಅವ್ರು ತೋರಿಸ್ಲಿ ನಮ್ಗೆ. ಸೌಜನ್ಯ ಮನೆಗೆ ಬಂದ್ಬಿಡ್ಲಿ. ಈಗ ಫಸ್ಟ್ಗೆ ದಾರಿ ತಪ್ಪಿ ಬಂದ್ಬಿಟ್ರು ಅವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಇವಾಗ ದಾರಿ ಗೊತ್ತಿದೆ ಎಲ್ಲ, ನಾವು ಬೋರ್ಡ್ ಹಾಕಿದ್ದೇವೆ, ಅವಾಗ ಗೊತ್ತಾಗಿಲ್ಲ ಏನಂತ ಬಿಡೋಣ ಬಿಡಿ. ಈಗ ಸೌಜನ್ಯ ಮನೆಗೆ ಯಾರು ಎಲ್ಲ ಬರ್ತಾ ಇದ್ದಾರೆ, ಇಲ್ಲಿ ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಬರುವಂತ ಭಕ್ತಾದಿಗಳು ಬರ್ತಿದ್ದಾರೆ, ಇವರು ಬರ್ಬೋದು, ಏನ್ ತೊಂದ್ರೆ? ಇಷ್ಟೊಂದು ಇನ್ವೆಸ್ಟಿಗೇಷನ್ ಮಾಡೋರಿಗೆ ಸೌಜನ್ಯ ಮನೆ ಹುಡುಕೋದೊಂದು ದೊಡ್ಡ ಕಷ್ಟ ಆಗಲ್ಲ ಅವರಿಗೆ, ನಾವು ಅನ್ಕೊಂಡಿರೋ ಮಟ್ಟಿಗೆ.
ಹ್ಮ್ ಹ್ಮ್.
ಬರ್ಲಿ ಅವರು, ಅವ್ರ ದಾಖಲೆಯನ್ನು ಬಂದು ನಮ್ಗೆ ತೋರಿಸ್ಲಿ, ನಾವು ಹೇಳ್ತೀವಿ ಹೌದಪ್ಪ ನೀವು ಮಾಡಿರೋ ದಾಖಲೆ ಸರಿಯಾಗಿದೆ ಅಂತ. ನಾವು ಬೇಕಾದ್ರೆ ನೋಡೋಣ ಅದನ್ನ, ನಾವು ಒಂದ್ಸಲ ಅದನ್ನು ನೋಡ್ಬೋದಲ್ಲ ಸರ್.
The Dinesh ಗಾಣಿಗರವರು ನಿನ್ನೆ ಒಂದು ಇಂಟರ್ವ್ಯೂನಲ್ಲಿ ದಿನೇಶ್ ಗಾಣಿಗರು ಹೇಳ್ತಾ ಇದ್ದಾರೆ, ಏನು ವಸಂತ್ ಗಿಳಿಯಾರ್ ಅವರು ಇರೋದ್ರಿಂದ ಈ ಹೋರಾಟಕ್ಕೊಂದು ಶಕ್ತಿ ಬಂದಿದೆ, ಪರೋಕ್ಷವಾಗಿ ವಸಂತ್ ಗಿಳಿಯಾರ್ ಅವರು ಏನು ನಮ್ಮ ಸೌಜನ್ಯ ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ತಪ್ಪೇನು?
ಸರಿ, ಖಂಡಿತವಾಗಿ ಸರ್. ಅವ್ರು ಆತರ ಮಾಡೋ ಕಾರಣ ನಮಗೆ ಇದರಲ್ಲಿ ಇನ್ನೇನೋ ಇದೆ ವಿಚಾರ, ಇನ್ನೇನೋ ಯಾವುದೋ ಒಂದು ವಿಚಾರದ ಬಗ್ಗೆ ಇವರು ಇಷ್ಟೊಂದು ಆಳವಾಗಿ ಹೋಗ್ತಿದ್ದಾರೆ. ಅಂದ್ರೆ ಈ ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ಮಾಡೋ ಹೋರಾಟಗಾರರು ಇನ್ನಷ್ಟು ಒಂದು ಆ, ಹೋರಾಟಕ್ಕೆ ಕಿಚ್ಚನ್ನು ತುಂಬುವಂತ ಕೆಲಸವನ್ನು ನಮ್ಮ ಗಿಳಿಯಾರ್ ಅವರು ಮಾಡ್ತಿದ್ದಾರೆ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೀವಿ ಸರ್.
ಹ್ಮ್.
ಅವ್ರು ಬಂದ ಕಾರಣ ಇಲ್ಲಿ ಕುಂದಾಪುರ ಜನತೆ ಕೂಡ ಎದ್ದು ನಿಂತಿರುವಂತ ಸರ್. ಅದಕ್ಕೆ ನಾವು ಗಿಳಿಯಾರ್ ಅವರಿಗೆ ನಾವು ಹ್ಯಾಟ್ಸಪ್ ಅಂತ ಹೇಳ್ತೀವಿ ಸರ್.
ಹೋ
ಗಿಳಿಯಾರ್ ಯಾವ ಮಟ್ಟಕ್ಕೆ ಬಂದ್ರ ಅಂತ ಹೇಳಿದ್ರೆ ಕುಂದಾಪುರದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿ ಒಂದು ಪ್ರತಿಭಟನೆ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ ಅದು.
ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಅಂತ ಒಂದು ಕಿಚ್ಚು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಡೆದಿರ್ಲಿಲ್ಲ.
ಹಾ.
ಅದೇ ಉಡುಪಿ ಜಿಲ್ಲೆಯಲ್ಲಿ ಮಾಡಿದಕ್ಕೆ ನಮ್ಮ ಗಿಳಿಯಾರ್ ಅವರೇ ಅದಕ್ಕೆ ಒಂದು ನಾವು ಮಾಡೆಲ್ ಅಂತ ಹೇಳ್ತೀವಿ ಅವರನ್ನು.
ಹ್ಮ್. ಅಂದ್ರೆ ಹಾಗಾದ್ರೆ ಅವರಿಂದ ಸಹಾಯ ಆಗಿದೆ, ಇದೆಷ್ಟು ಇದು ಮಾಡಿದ್ರು ಸಹ ನಿಮ್ಗೆ ಇಂಡೈರೆಕ್ಟ್ ಆಗಿ?
ಖಂಡಿತವಾಗಿ ಸರ್, ನಮಗೆ ಸಹಾಯ ಆಗಿದೆ.
ಹಾ.
ಗಿಳಿಯಾರ್ ಅವರಿಂದ ನಮಗೆ ಸಹಾಯ ಆಗಿದೆ.
ಹಾ.
ಅವರು ಅಷ್ಟೊಂದು ಆ, ಅದೇನೋ ಹೇಳ್ತಿದಾರಲ್ಲ ಸರ್, ನಾವು ಸೌಜನ್ಯನಿಗೆ ನನ್ನಿಂದ ಆಗುವಂಥದ್ದು ಸೌಜನ್ಯ ಏನಾಯ್ತು ಮಗಳ ಈ ತರ ಒಂದು ಎಪಿಸೋಡ್ ಆಗ್ತಿದ್ದಾರೆ. ಅವರು ಎಷ್ಟು ಎಪಿಸೋಡ್ ಆಗ್ತಿದ್ದಾರೆ ಅಷ್ಟೇ ನಮ್ಮ ಸೌಜನ್ಯ ಹೋರಾಟಗಾರರು ಮತ್ತೆ ಮತ್ತೆ ಹೋರಾಟಕ್ಕೆ ಬೇಡ ಅಂತ ಅನ್ಕೊಂಡು ಕೂತವ್ರು ಕೂಡ ಎತ್ಕೊಂಡು ಬರ್ತಿದ್ದಾರೆ.
ಹ್ಮ್.
ನೋಡೋಣ ಇದ್ರಲ್ಲಿ ಏನೋ ಒಂದು ವಿಚಾರ ಇದೆ ನೋಡುವ ಅಂತೇಳಿ.
ಹ್ಮ್.
ಈಗ ಮಹೇಶನ್ ಒಂದು ಕಡೆ ಹೇಳಿದ್ರು, ನಾವು ಒಂದು ಫುಟ್ಬಾಲ್ ಇದ್ದಾಗೆ ನಮಗೆ ಎಷ್ಟು ತುಳಿತಾರೆ ಅಷ್ಟು ನಾವು ಪುಟಿದೆದ್ದು ಮೇಲೆ ಹೋಗ್ತೀವಿ.
ಹ್ಮ್.
ನಾವು ಒಂದು ಬಾಲಿಗೆ ಎಷ್ಟು ನಾವು ಪ್ರೆಷರ್ ಹಾಕ್ತೀವಿ ಅಷ್ಟು ಮೇಲೆ ಹೋಗುತ್ತೆ ಬಾಲ್ ಅದು.
ಹ್ಮ್. ಹಾಗಾದ್ರೆ ಈಗ ತುಳಿತಾ ಇರೋರು ಯಾರು
ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ತುಳಿತಿರುವವರಡೆ ಗಿಳಿಯಾರ್ ಅಂತ ನಾವ್ ಹೇಳ್ತೀವಿ ಸರ್.
ಈ ವಿಚಾರದಲ್ಲಿ? ಹಾ, ಈಗ ಗಿಳಿಯಾರು ಒಂದು ಬೋಲನ್ನ ಎಸೆದಿದ್ದಾರೆ, ತುಳಿದು ಹಾಕಿದ್ದಾರೆ, ಅದನ್ನ ಈಗ ನೀವು ಹೊಡಿತೀರಾ?
ಹೌದು, ಈಗ ನಾವು ಬಾಲ್ ಆಗಿದ್ದೀವಿ, ಅವರು ಈಗ ತುಳಿಯುವಂತ ಆಟಗಾರರಾಗಿದ್ದಾರೆ.
ಹಾ. ಓ, ನೀವು ನೀವು ಬೋಲ್ ಆಗಿದ್ದೀರಾ, ಅವ್ರು ತುಳಿತಾ ಇದ್ದಾರಾ?
ಹೌದು, ಹಾ ಸರಿ, ನಾವು ನಾವಾಗ್ಲಿ ಸೌಜನ್ಯ ಹೋರಾಟಗಾರರ ಒಂದು ಬಾಲ್ ತರ ಇದೀವಿ ನಾವು.
ಹಾ. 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 ಹಾ.
ಯಾರು ಎಷ್ಟು ತುಳಿಲಿ, ತುಳಿದಷ್ಟು ಬಾಲ್ ಆ ಒತ್ತಡಕ್ಕೆ ಮೇಲೆ ಎತ್ಕೊಂಡ್ಬಿಡುತ್ತೆ ಸರ್.
ಹಾ. ಹಾ. ಹಾ.
ಯಾವಾಗ ಅವ್ರು ತುಳಿಯೋದನ್ನು ನಿಲ್ಸ್ಬಿಡ್ತಾರೆ ಆವಾಗ ಆ ಬಾಲು ಒಂದು ಯಥಾಸ್ಥಿತಿಗೆ ಸಹಜ ಸ್ಥಿತಿಗೆ ನಿಲ್ಲುತ್ತೆ.
ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ನಿಲ್ತದೆ. ಹಾ.
ಹೌದು ಸರ್. ಇವರು ಬಂದಿರೋದು ನಮ್ಗೆ ಈಗ ಅದೊಂದು ಪೂರಕವಾಗಿ ಸೌಜನ್ಯ ಹೋರಾಟಕ್ಕೆ ಯಾವುದೊಂಥರ ಲಾಭ ತರುವ ವಿಚಾರ ಆಗಿದೆ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಾಗ ಕೂಡ ಅಷ್ಟೇ, ಅವ್ರು ಬಂದ ಮೇಲೆ ಸೌಜನ್ಯ ಹೋರಾಟ ಒಂದು ದೊಡ್ಡ ಒಂದು ರೀತಿಯಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದ್ರು ಕುಂದಾಪುರದಲ್ಲಿ ಜಾಸ್ತಿ. ಅದು ಕೂಡ ಅವರು ಮತ್ತೆ ಮಲಗ್ಬಿಟ್ರು, ಅವ್ರಿಗೇನೋ ಕೈಗೆ ಬರೋದು ಕಮ್ಮಿ ಆಯ್ತು, ಏನು ವಿಚಾರ ಗೊತ್ತಿಲ್ಲ.
ಹಾ.
ಅಷ್ಟೊತ್ತಿನಲ್ಲಿ ಕುಂದಾಪುರ ಹೋರಾಟ ಕೂಡ ಸ್ವಲ್ಪ ತನಗಾಗ್ತಾ ಬಂತು ಸರ್.
ಅಲ್ಲ, ದಾ ದಾಖಲೆ ದಾಖಲೆಗಳಿಲ್ಲದೆ ಆ ರೀತಿಯಲ್ಲಿ ಮಾತಾಡೋದು ತಪ್ಪಲ್ವಾ ಅಂತ ನೀವೇನೋ ಶಬ್ದ ತೆಗೆದ್ರಿ, ಈಗ ದಾಖಲೆಗಳಿಲ್ಲದೆ ಆ ತರ ಮಾತಾಡೋದು ತಪ್ಪಲ್ವಾ ಅಂತ?
ನೋಡಿ ಇವಾಗ ಅವ್ರು ಎತ್ಕೊಂಡ್ಮೇಲೆ
ಹಾ.
ಇಲ್ಲಪ್ಪ, ದಾಖಲೆ ಇದೆಯಲ್ಲ ಸರ್, ಎಲ್ರು ನೋಡುವಾಗ ದಾಖಲೆ ಕಾಣ್ತುಂಟಲ್ಲ, ಅವ್ರು ಅಷ್ಟು ಬೊಬ್ಬೆ ಹೊಡಿತಿದ್ದಾರೆ, ದಾಖಲೆ ಇದೆ.
ಹಾ. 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 ಹಾ.
ದಾಖಲೆ ಇಲ್ಲದೆ ಯಾವುದೇ ವಿಚಾರನ ಮಾತಾಡಲ್ಲ.
ದಾಖಲೆ ಇದೆ ಸರ್, ದಾಖಲೆ ಇರೋ ಕಾರಣ ಹೇಳೋದು. ಈ ಗಿಳಿಯರು ಒಬ್ಬರ ಹತ್ರ ದಾಖಲೆ ಅಲ್ಲ, ಅವ್ರು ಏನ್ ಮಾತಾಡೋದು ಏನಿದೆ ಎಲ್ಲ ಅವ್ರ ಬಗ್ಗೆ ನಾವು ಏನ್ ಹೇಳ್ತೀವಿ ಅದೆಲ್ಲ ದಾಖಲೆ ಇದೆ, ದಾಖಲೆ ಇದ್ಕೊಂಡೇ ಮಾತಾಡ್ತಿದೀವಿ ಸರ್ ನಾವು. ಸುಮ್ ಸುಮ್ನೆ ಹೋಗಿ ಮಾಧ್ಯಮದ ಮುಂದೆ ನಮ್ಮದ ದಾಖಲೆ ಇದೆ ದಾಖಲೆ ಸುಮ್ನೆ ನಾವು ಹೇಳೋದಿಲ್ಲ. ಯಾವ ವಿಚಾರ ಅದು, ಸೌಜನ್ಯ ವಿಚಾರದಲ್ಲಿ ಕೂಡ ಅಷ್ಟೇ, ಅವಳ ಕಿಡ್ನಾಪ್ ಆಗಿರೋ ವಿಚಾರ ಆಗ್ಲಿ, ಆಮೇಲೆ ಬಾಡಿ ತಂದಿರೋ ವಿಚಾರ ಎಲ್ಲದಕ್ಕೂ ದಾಖಲೆ ಇದೆ, ಸಾಕ್ಷಿಗಳಿದ್ದಾರೆ ನಮ್ಮ ಹತ್ರ,
ಸಾಕ್ಷಿ ಇದೆ, ಎಲ್ಲದಕ್ಕೂ ದಾಖಲೆ ಇದೆ.
ಇದೆ ಇದೆ ಸರ್.
ಈಗ ಒಂದು ರೀತಿಯಲ್ಲಿ ಈ ಎಲ್ಲ ಕಾನೂನಿನ ತುಡುಕುಗಳಿರ್ಬೋದು, ಈ ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರೋದು ಇರ್ಬೋದು, ನ್ಯಾಯಾಲಯಗಳ ಹಾದಿಗಳನ್ನು ತಪ್ಪಿಸ್ಕೊಳ್ ತಪ್ಪಿಸ್ತಾ ಇರೋದಿರ್ಬೋದು, ಮತ್ತೆ ಈ ಮಾಧ್ಯಮಗಳನ್ನ ಕೆಲವೊಂದು ಮಾಧ್ಯಮಗಳನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಆಡ್ತಾ ಇರೋದಿರ್ಬೋದು, ಇವೆಲ್ಲವೂ ಸಹ ಒಂದು ಅಧಿಕಾರಶಾಹಿಗಳ ಒಂದು ಶಕ್ತಿ ಅಥವಾ ಒಂದು ಪ್ರಭಾ ಪ್ರಾಬಲ್ಯ. ಅಂತ ಸಂದರ್ಭದಲ್ಲಿ ಈಗ ಸಮೀರ್ ಅವರ ವಿಡಿಯೋ ಸಾಕಷ್ಟು ವೈರಲ್ ಆಗಿದೆ, ಅವ್ರ ಮೇಲೆ ಎಫ್ ಐ ಆರ್ ಸಹ ಆಗಿದೆ, ಅದಕ್ಕೆ ನ್ಯಾಯಾಲಯ ಸ್ಟೇ ಕೊಟ್ಟಿದೆ, ಆಯ್ತಾ?
ಹೌದು,
ನ್ಯಾಯಾಲಯ ತಡ ತಡೆಯನ್ನು ಕೊಟ್ಟಿದೆ. ಆ ಬಗ್ಗೆ ಹೇಳೋದಾದ್ರೆ ತಾವು ಆ ಬೆಳವಣಿಗೆ
ನಾವು ಆ ವಿಚಾರವಾಗಿ ಹೇಳೋದು ಈಗ ಸಮೀರು ಮೂವತ್ತೊಂಬತ್ತು ನಿಮಿಷದಲ್ಲಿ ಮಾಡಿರುವಂತ ಒಂದು ಆ ಒಂದು ಕೆಲಸ ಇವರು ಇಡೀ ಒಂದು ವರ್ಷದಲ್ಲಿ ಬೊಬ್ಬೆ ಹೊಡೆದ್ರು ಆ ಒಂದು ಮನ್ನಣೆ ಪಡಿಲಿಕ್ಕೆ, ಜನ ಮನ್ನಣೆ ಪಡಿಲಿಕ್ಕೆ ಸಾಧ್ಯವಿಲ್ಲ ಅಂತ ನಾವು ಹೇಳ್ತೀವಿ ಸರ್. ಖಾಲಿ ಮೂವತ್ತೊಂಬತ್ತು ನಿಮಿಷದ ಒಂದು ವಿಡಿಯೋ.
ಯಾರು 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 ಜನಮನ್ನಣೆ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ಕರೆಕ್ಟಾಗಿ ಸ್ಪಷ್ಟಪಡಿಸಿ.
ಈಗ ಸೌಜನ್ಯ ವಿಚಾರದಲ್ಲಿ ಇವ ಸಮೀರ್ ಒಂದು ವಿಡಿಯೋ ಮಾಡಿದ್ದ ಅಂದ್ರೆ ಎಲ್ಲವೂ ಸತ್ಯವೇ, ಅದು ಏನು ನಡೆದಿದೆ ಅದನ್ನು ಸತ್ಯವನ್ನು ಜನಗಳಿಗೆ ತೋರಿಸ್ಬಿಟ್ಟಿದ್ದಾನೆ ಅವ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದು ಸತ್ಯವನ್ನು ಹೇಳೋದಕ್ಕೆ ಯಾವುದೇ ಜಾತಿ ಧರ್ಮ ಬೇಡ, ಹೆಣ್ಣು ಗಂಡು ಎನ್ನುವಂತ ಭೇದ ಭಾವ ಇಲ್ಲ.
ಹ್ಮ್ ಹ್ಮ್
ನಮಗೆ ಬೇಕಾದ ಸತ್ಯ, ಏ ಎಲ್ಲಿ ಏನು ಅನ್ಯಾಯ ಆಗಿದೆ ಅದನ್ನು ತೋರಿಸೋದಕ್ಕೆ ಅದಕ್ಕೆ ಯಾವುದೇ ಮಾನದಂಡ ಇಲ್ಲ.
ಹ್ಮ್ ಹ್ಮ್
ಯಾರು ಬೇಕಾದ್ರೂ ಹೇಳ್ಬೋದು, ದಾಖಲೆ ಇದ್ರೆ ಹೇಳ್ಬೋದು.
ಹೌದು ಹೌದು ಹೌದು
ದಾಖಲೆ ಬೇಕಂತ ಹೇಳೋದಂದ್ರೆ ಇವರು ಬೊಬ್ಬೆ ಹಿಡಿತಾರಲ್ಲ, ಎಫ್ I R ಮಾಡಿಸೋದು, ರಾತ್ರಿ ರಾತ್ರಿ ಬಂದು ಅರೆಸ್ಟ್ ಮಾಡಕ್ ನೋಡೋದು, ದಾಖಲೆ ಇದ್ದು ಆ ತರ ಮಾಡ್ತಾರೆ.
ಹೌದು ಹೌದು
ದಾಖಲೆ ಇಲ್ಲಾದ್ರೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಈಗ.
ಹೌದು
ಅದೇ ಸೌಜನ್ಯ ವಿರುದ್ಧ ಆಗಿ ಮಾತಾಡೋರ್ ದಾಖಲೆ ಇಲ್ಲದಿದ್ರು ಬೊಬ್ಬೆ ಹೊಡಿತಾರೆ, ಅವ್ರ ಮೇಲೆ ಎಫ್ I R ಮಾಡಕ್ ಹೋದ್ರೆ ಎಫ್ I R ಆಗೋದಿಲ್ಲ.
ಹ್ಮ್
ನಾವು ಅದಕ್ಕೆ ಆ ವಿಚಾರ ಬಿಟ್ಟೇ ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಮಾತಾಡ್ಲಿ, ಅವರ ಅವರ ಪ್ರತಿಭೆಯನ್ನು ಅವರು ಜನಗಳಿಗೆ ತೋರ್ಪಡಿಸ್ಲಿ, ತೊಂದರೆ ಇಲ್ಲ. ಸತ್ಯ ಅನ್ನೋದು ಯಾವಾಗಾದ್ರೂ ಒಂದು ಸರಿ ಕಂಡೇ ಕಾಣ್ತದೆ ಸರ್ ಜನರಿಗೆ.
ಹ್ಮ್
ಸತ್ಯ ಯಾವಾಗ ಸ್ವಲ್ಪ ಕಹಿ ಆಗಿರ್ತದೆ, ಸುಳ್ಳು ಹೇಳೋದೆಲ್ಲ ಸಿಹಿ ಆಗಿರ್ತದೆ. ಅದೊಂದೊಂದು ಸ್ವಲ್ಪ ದಿವಸದ ಮಟ್ಟಿಗೆ ಮಾತ್ರ.
ಹ್ಮ್
ಆ ಸಿಹಿ ಜಾಸ್ತಿ ದಿವಸ ನಿಲ್ಲೋದಿಲ್ಲ ಅದು.
ಹ್ಮ್
ಇಲ್ಲದಿದ್ರೆ ನಾವು ಈ ಮಂಜುಸ್ವಾಮಿ ಅನ್ನಪ್ಪ ಸ್ವಾಮಿ ಒಂದು ಎದುರುಗಡೆ ನಾವು ಸುಳ್ಳು ಹೇಳೋದಾದ್ರೆ ಇಷ್ಟು ವರ್ಷ ಬದುಕ್ತಾನೆ ಇರ್ಲಿಲ್ಲ ಸರ್. ನಾವು ಇಷ್ಟು ಜೀವಂತವಾಗಿ ಇಷ್ಟೊಂದು ದಿವಸದಿಂದ ದಿವಸಕ್ಕೆ ನಾವು ಏನು ಕುಗ್ತಾ ಇಲ್ಲ. ಸೌಜನ್ಯ ಪ್ರಕರಣ ವಿಚಾರ, ಸೌಜನ್ಯ ವಿಚಾರದಲ್ಲಿ ನಮಗೆ ಆ ಅನುಭವ ನಮಗೆ ಬಂದೇ ಇಲ್ಲ. ಕುಗ್ಗುವ ರೀತಿಯ ಅನುಭವ ಯಾರಿಗೂ ಬಂದಿಲ್ಲ. ಒಂದ್ ದಿವಸ ಇವತ್ತಿಂದ ನಾಳೆಗೆ ಮತ್ತೆ ಸೌಜನ್ಯ ವಿಚಾರದಲ್ಲಿ ಇನ್ನಷ್ಟು ಏನೋ ಒಂದು ಮಾಡ್ಬೇಕನ್ನೋ ವಿಚಾರನೆ ಬಂದ್ಬಿಡ್ತದೆ ಸರ್ ನಮಗೆ.
ಹ್ಮ್
ಈ ಹೋರಾಟದಲ್ಲಿ ಈ ಏನೋ ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗ್ಬೇಕು, ಸೌಜನ್ಯಕ್ಕೆ ನ್ಯಾಯ ಸಿಗುವ ಒಟ್ಟಿಗೆ ಈ ಸಮಾಜಕ್ಕೆ ಸ ಹೆಣ್ಮಕ್ಳನ್ನು ಇನ್ನು ಆ ದೃಷ್ಟಿಯಲ್ಲಿ ನೋಡುವವರಿಗೆ ಒಂದು ಪಾಠ ಆಗ್ಬೇಕು ಅನ್ನೋದು ವಿಚಾರವಾಗಿ ನಾವು ಈಗ ಹೋರಾಟ ಕೂಡ ಮಾಡ್ತಿದೀವಿ ಸರ್.
ಹ್ಮ್ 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 ಹ್ಮ್
ಈಗ ಅವ್ರು ಮಾಡ ಏನೋ ಕೆಲವು ಮಾಧ್ಯಮದವರನ್ನು ಅದು ಯಾವ ಹಣದ ರೂಪನ ಯಾವ ರೂಪದಲ್ಲಿ ಬಳಸ್ಕೊಂಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಏನೋ ಒಂದು ರೀತಿಯಲ್ಲಿ ಅವ್ರಿಗೆ ಬೇಕಾದಾಗೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಮಾಡ್ಲಿ, ಅವರ ಪ್ರಯತ್ನ ಅವ್ರು ಮಾಡ್ಲಿ, ತೊಂದ್ರೆ ಇಲ್ಲ. ಅವ್ರು ಮಾಡಿದಷ್ಟು ನಮಗೆ ಇನ್ನಷ್ಟು ಸೌಜನ್ಯ ಹೋರಾಟಗಾರರಿಗೆ ಇನ್ನಷ್ಟು ಅದರಲ್ಲಿ ಬಲ ಜಾಸ್ತಿ ಬಂದ್ಬಿಡ್ತದೆ ಸರ್. ಅದು ನಮಗೆ ಭಯ ಪಡುವಂತ ವಿಚಾರವೇ ಇಲ್ಲ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಸತ್ಯ ನಮಗೆ ಗೊತ್ತಿದೆಯಲ್ಲ ಸರ್. ಅವ್ರು ಸುಳ್ಳು ಎಷ್ಟೇ ಸಾವಿರ ಸುಳ್ಳು ಹೇಳಿ ಸರ್, ಸತ್ಯ ಯಾವಾಗ್ಲೂ ಸುಳ್ಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳನ್ನು ಸತ್ಯ ಮಾಡಕ್ ಹೋದ್ರೆ ಇನ್ನು ಇನ್ನೂ ಹತ್ತು ಇನ್ನು ನೂರು ಸುಳ್ಳು ಹೇಳ್ತಾನೆ ಇರ್ಬೇಕಾಗ್ತದೆ ಅವರು.
ಹ್ಮ್
ನಮಗೆ ಸತ್ಯ ಹೇಳುವವರಿಗೆ ಅದಿಲ್ಲ. ನಾವ್ ಇವತ್ತೇನು ಹೇಳ್ತೀವಿ ನಾಳೆ ಕೇಳಿದ್ರೆ ಅದೇ ವಿಚಾರ ಹೇಳ್ತೀವಿ. ಇನ್ನೊಂದು ಹತ್ತು ವರ್ಷ ನೀವು ಬಿಟ್ಟು ಕೇಳುವಂತ ಇದ್ರು ನಮ್ಮ ಹತ್ರ ವಿಚಾರ ಅದೇ ಸರ್.
ಅದೇ ಇರ್ತದೆ,
ನಾವೇನ್ ನೋಡಿದೀವಿ ಅದನ್ನು ಸ್ಪಷ್ಟವಾಗಿ ಹೇಳ್ತೀವಿ ನಾವು.
ಸ್ಪಷ್ಟವಾಗಿ ಹೇಳ್ತೀರಾ. ಈಗ ಕೊನೆಯದಾಗಿ ಹೇಳೋದಾದ್ರೆ, ಈ ಪ್ರಕರಣ ನ್ಯಾಯಾಲಯದ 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 ಒಂದು ದಿಕ್ಕನ್ನ ತಪ್ಪಿಸುವಂಥದ್ದು ಅಥವಾ ನ್ಯಾಯಾಲಯದ ಒಂದು ಹಾದಿಯನ್ನು ತಪ್ಪಿಸುವಂಥದ್ದು, ಆ ಏನು ವಾಕ್ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯವನ್ನ ತಡೆಯುವಂಥದ್ದು, ಇಂಥದ್ದೆಲ್ಲ ಬಹಳ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ವಾಕ್ ಸ್ವಾತಂತ್ರ್ಯವನ್ನು ತಡೆಯುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಈ ಸಂದರ್ಭದಲ್ಲಿ ಮಾಧ್ಯಮ ಕೆಲವೊಂದು ಮಾಧ್ಯಮಗಳಿಗೆ ನ್ಯಾಯಾಲಯದ ಹಾದಿ ತಪ್ಪಿಸಿ ತುಂಬಾ ತಪ್ಪಾಗಿ ನಡೆದುಕೊಳ್ಳುವಂಥ ಕಾರ್ಯಕ್ರಮ ಸಹ ಆಗ್ತಾ ಇದೆ. ಈ ಬಗ್ಗೆ ಕೊನೆಯದಾಗಿ ಹೇಳೋದಾದ್ರೆ ತಾವೇನು ಹೇಳ್ತೀರಾ ಮಾಧ್ಯಮದವರಿಗೆ?
ಮಾಧ್ಯಮದವರಿಗೆ ನಾವು ಹೇಳೋದಾದ್ರೆ ನೋಡಿ, ಸತ್ ಮಾಧ್ಯಮ ಒಂದು ಇರುವಂತದ್ದೇ ಸತ್ಯವನ್ನು ತೋರ್ಸ್ ತೋರಿಸ್ಬೇಕು ಜನಗಳಿಗೆ.
ತೋರಿಸ್ಲಿಕ್ಕೆ.
ಯಾಕಂದ್ರೆ ಜನಗಳಿಗೆ ಮಾಧ್ಯಮದ ಮೇಲೆ ಗೌರವ ಇರ್ಬೇಕಂತಿದ್ರೆ ಆ ಮಾಧ್ಯಮದವರು ಅವರು ಆ ವೃತ್ತಿಗೆ ಬರ್ಬೇಕಾದ್ರೆ ಫಸ್ಟಿಗೆ ಯೋಚನೆ. ಈಗ ನಾವು ಕೋ ಒಂದು ಕೋರ್ಟಿಗೆ ಹೋಗ್ಬೇಕಾದ್ರೆ ಒಂದು ಸಾಕ್ಷಿ ಹೇಳೋದ ಇರ್ಲಿ, ಯಾವುದೇ ವಿಚಾರ ಫಸ್ಟಿಗೆ ಭಗವದ್ಗೀತೆ ಮುಟ್ಟಿಸ್ತಾರೆ. ಸತ್ಯವನ್ನೇ ಹೇಳ್ತೀನಿ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಆ ಮಾಧ್ಯಮದವರು ಕೂಡ ಅದನ್ನು ತಿಳ್ಕೊಬೇಕು.
ಹ್ಮ್ ಹ್ಮ್
ಅದನ್ನು ನಾವು ಈಗ ಮಾಡ್ತಿರುವ ಕೆಲಸದಲ್ಲಿ ಹಣಕ್ಕಾಗಿ ಮಾಡಿದ್ರೆ ಅದಕ್ಕೆ ಜಾಸ್ತಿ ದಿವಸ ಉಳಿಯೋದಿಲ್ಲ.
ಹ್ಮ್ ಹ್ಮ್ ಸರಿ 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 ಹ್ಮ್
ನಾವು ಮಾಡೋದ್ರಲ್ಲಿ ಸಮಾಜಕ್ಕೆ ಏನೋ ಒಂದು ಒಳ್ಳೇದಾಗ್ಬೇಕನ್ನೋ ರೀತಿಯಲ್ಲಿ ಮಾಡ್ಬೇಕನ್ನೋದು ಅವರು ಧ್ಯೇಯವಾಗಿರ್ಬೇಕಂತ ನಾವು ಹೇಳ್ತೀವಿ ಸರ್.
ಖಂಡಿತ ಖಂಡಿತ ಖಂಡಿತವಾಗಿ ಖಂಡಿತವಾಗಿ ಆ ಆಗ್ಲಿ, ಸಾಕಷ್ಟು ವಿಚಾರಗಳನ್ನ ಒಂದು ಮೇಲ್ನೋಟವನ್ನು ಬೀರಿದ್ದೀರಿ. ಖಂಡಿತವಾಗಿ ಇನ್ನೂ ತುಂಬಾ ವಿಚಾರಗಳು ನಿಮ್ಮಿಂದ ತಿಳ್ಕೊಳ್ಳೋದಿದೆ.
ಹೌದು ಸರ್.
ಬೇರೇನೋ ಕೆಲಸ ಇದೆ ಅನ್ನೋ ಸಮಯ ಸಮಯದ ಇದಿರುವುದರಿಂದ
ಹೌದು ಸರ್.
ಸ್ವಲ್ಪ ಹೊತ್ತು ನಿಮ್ಮ ಹತ್ರ ಮಾತಾಡಿದ್ದೀನಿ, ಮತ್ತೆ ಮಾತಾಡ್ತೀನಿ.
ಸರಿ.
ಸಾಕಷ್ಟು ವಿಚಾರವನ್ನು ತಿಳಿಸಿದ್ದೀರಿ. ಸೌಜನ್ಯ ಹೋರಾಟಕ್ಕೆ ಜಯ ಸಿಗ್ಲಿ. ನಿಮ್ಮ ಮನೆಯವರಿಗೆ ಅಥವಾ ಸೌಜನ್ಯ ಮನೆಯವರಿಗೆ ಸೌಜನ್ಯನಿಗಾದ ಅನ್ಯಾಯದ ಬಗ್ಗೆ ಎಂಥದೇ ನ್ಯಾಯ ಸಿಕ್ಕಿದ್ರೂ ನ್ಯಾಯ ಸಿಗೋದು ಕಷ್ಟ ಇದೆ. ಯಾಕಂದರೆ ಒಂದು ಹೆಣ್ಣು ಮಗಳ ಜೀವ ಹೋಗಿದೆ, ಅದು ವಿಕೃತಿಗಳ ಕೈಯಲ್ಲಿ ಸಿಕ್ಕಿ, ಕಾಮುಕರ ಕೈಯಲ್ಲಿ ಸಿಕ್ಕಿ, ಆ ಒಂದು ಒಂದು ಬೇರೆ ರೀತಿಯಲ್ಲಿ ಒಂದು ಚಿತ್ರ ಹಿಂಸೆ ಕೊಟ್ಟು ಆ ಮಗುವನ್ನ ಆ ಕೊಂದಿದ್ದಲ್ಲ, ತಿಂದಿದ್ದು ಅಂತ ಹೇಳ್ಬೋದು. ಅಷ್ಟು ಕೆಟ್ಟದಾಗಿ ಮಾಡಿದ್ದಾರೆ.
ಅದೇ ಅದೇ ವಿಚಾರನೇ ಹೇಳಿದ್ರೆ ಸರ್.
ಆ ಹಾ
ನಾವ್ ಹೇಳೋದಾದ್ರೆ ಸೌಜನ್ಯ ಒಂದು ದೈವ ಭಕ್ತಿಯಾಗಿದ್ಲು ಅವಳು. ಒಂದು ದೈವ ಭಕ್ತಿಯಾಗಿ ಇದ್ದ ಸೌಜನ್ಯ ಅವತ್ತು ದೇವರಿಗಾಗಿ ಉಪವಾಸ ಇದ್ದ ಸೌಜನ್ಯನನ್ನು ಅವಳ ಸಾವು ಅಷ್ಟೊಂದು ಘೋರವಾಗಿ ಇತ್ತಂತ ಹೇಳಿದ್ರೆ, ಹಾಗಾದ್ರೆ ಅತ್ಯಾಚಾರಿಗಳ ಇನ್ನು ಅವರ ಸಾವು ಯಾವ ತರ ಇರ್ಬೋದು ಅಂತ ಊಹನೆ ಮಾಡಕ್ಕೂ ನಮಗೆ ಸಾಧ್ಯ ಆಗ್ತಿಲ್ಲ ಸರ್. ಏನೋ ಅರಿಯದ, ಯಾವುದೇ ತಪ್ಪನ್ನು ಮಾಡದೊಂದು ಮಗು ಈ ರೀತಿಯ ಒಂದು ಭೀಕರವಾಗಿ ಸಾಯ್ಬೇಕಂತ ಆ ಒಂದು ಮರಣವನ್ನು ಅಪ್ಪಬೇಕಾದ್ರೆ ಅದನ್ನು ಮಾಡಿದವರು ಎಷ್ಟು ಕಠೋರವಾಗಿ ಯಾವ ರೀತಿ ಕ್ರೂರತೆಯಾಗಿ ಸಾಯ್ಬೋದು ಅಂತ ನಮ್ಗೆ ಅದರ ನೆನೆಸ್ಕೊಳ್ಳಕ್ಕಾಗಲ್ಲ ಸರ್.
ಆಗಲಿ, ನ್ಯಾಯ ಸಿಗಲಿ ಅನ್ನೋದೊಂದೇ ನಮ್ಮ ಪ್ರಾರ್ಥನೆ.
ಹೌದು ಸರ್.
ನಿಮ್ಮ ದುಃಖ ಭರಿಸುವಂಥ ಶಕ್ತಿಯಂತೂ ಯಾರಿಗೂ ಇಲ್ಲ. ಅದು ಅದೊಂದು ಅದನ್ನು ಭರಿಸಲಾಗದಂಥ ನೋವು. ದಯವಿಟ್ಟು ಎಲ್ಲ ನಮ್ಮ ಸ್ನೇಹಿತರಿಗೆ ಮತ್ತು ಸೌಜನ್ಯ ಹೋರಾಟಗಾರರಿಗೆ ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮಾಧ್ಯಮವನ್ನು ಫಾಲೋ ಮಾಡ್ಕೊಂಡು ಬಂದವರು. ನಮ್ಮ ಇನ್ನೊಂದು ಚಾನಲ್ ಸದ್ಯಕ್ಕೆ ಈಗ ನ್ಯಾಯಾಲಯದ ಕಾರಣದಿಂದ ಬಂದಿದೆ. ಇದೊಂದು Human Rights News Kannada ಅನ್ನೋ ಒಂದು ಹೊಸ ಚಾನಲ್. ಆ ಚಾನಲ್ಗೂ ಈ ಚಾನಲ್ಗೆ ಯಾವುದೇ ಸಂಬಂಧ ಇಲ್ಲ, ಆದರೆ ಇದೊಂದು ಬೇರೆ ಚಾನಲ್. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಹಳ ಕಮ್ಮಿ ಜನ ಸಬ್ಸ್ಕ್ರೈಬ್ ಇದ್ದಾರೆ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ಗೊಂದು ಶಕ್ತಿ ಕೊಡಬೇಕು, ಸತ್ಯಪರ ಸುದ್ದಿಯನ್ನು ನಿಮ್ಮ ಮುಂದೆ ತಂದಿಡ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂಥ ಪುರಂದರ ಗೌಡರವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ, ನಮಸ್ಕಾರ.
ನಮಸ್ತೆ ಸರ್.